ಸೊ ನನಗೆ ಎರಡು ಪ್ರಶ್ನೆಗಳಿದೆ ಸರ್. ಆ, ಮನುಸ್ಮೃತಿ ಆ, ಒಂದು ಉನ್ನತ, I mean ಮನುಸ್ಮೃತಿಗೆ ಹಿಂದೂ ಧರ್ಮದಲ್ಲಿ ಒಂದು ಉನ್ನತ ಉನ್ನತ ಸ್ಥಾನ ಇದೆ. ಸೊ ಅದರಲ್ಲಿ ಒಂದು ಶ್ಲೋಕ ಹಿಂಗಿದೆ: ಪಿತಾ ರಕ್ಷತಿ ಕೌಮಾರೆ, ಭರ್ತಾ ರಕ್ಷತಿ ಯೌವನೆ, ರಕ್ಷಾಂತಿ ಸ್ಥವಿರೆ ಸ್ಥವಿರೆ ಪುತ್ರ ಪುತ್ರ ನಾ ಸ್ತ್ರೀ ಸ್ವತಂತ್ರ ಮರ್ಹತಿ.
ಯೌವನೆ
Which means, yes, I my pronunciation may be wrong.
ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ.
ಇದರ ಮೀನಿಂಗ್ ಏನಂದರೆ, ಮದುವೆ ಆಗೋದಕ್ಕೆ ಮುಂಚೆ
ಅಡ್ಡಿ.
ಮಗಳನ್ನು ತಂದೆ ಕಾಪಾಡ್ತಾನೆ, ಹೆಂಡತಿಯನ್ನು ಗಂಡ ಕಾಪಾಡ್ತಾನೆ, ತಾಯಿಯನ್ನು ಮಗ ಕಾಪಾಡ್ತಾನೆ.
ಕಾಪಾಡ್ತಾನೆ. ಇಲ್ಲ, ಆದ್ರೆ ಲಾಸ್ಟು ಲಾಸ್ಟ್ ಒಂದು ಲೈನು ಅದು ಬಿಟ್ಬಿಟ್ಟಿದ್ರಿ ನೀವು. ನಾನು ಕ ಅದು ಇದೆ, women are not fit for freedom ಅಂತ, ಇಂಡಿಪೆಂಡೆನ್ಸ್ ಅಂತ.
ಹಾಂ, ಅದೇ ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ.
ಹಾಂ, so not fit for they are not fit for freedom ಅಂತ ಇದೆ.
ಹಾಂ, ನಾನು ಈ ಶ್ಲೋಕವನ್ನು ಹಾಂ ಹೇಳಿ.
ಸೊ ಇಲ್ಲ, I will finish my question. ಇದು ಒಂದು ಆ, ಇದಿದೆ. ಸೊ ಈ
ಹೀಗೆ ಬರ್ಕೊಂಡಿರುವ ಗ್ರಂಥವನ್ನು ಪವಿತ್ರ ಅಂತ ಹೆಂಗೆ ಭಾವಿಸೋದು ಅಂತೀರಿ ನೀವು? ಓಕೆ.
ಎಸ್, ಇದು ಒಂದು.
ಮೊದಲಿಗೆ ನಾವು ಯಾವುದೇ ಒಂದು ಗ್ರಂಥವನ್ನು ಒಟ್ಟು ತೆಗೆದುಕೊಳ್ಳಬೇಕು. ಅಲ್ಲಿ ಇಲ್ಲಿ ಬರೋ ವಾಕ್ಯಗಳನ್ನು ಇಟ್ಕೊಂಡ್ರೆ ನಮಗೆ ಆಂಶಿಕವಾಗಿ ಗೊತ್ತಾಗುತ್ತದೆ. ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಒಟ್ಟಂತದಲ್ಲಿ ನಾವು ನೋಡಬೇಕಾಗುತ್ತದೆ. ಸೆಲೆಕ್ಟಿವ್ ಕೋಟಿಂಗ್ ಒಳ್ಳೆಯದಲ್ಲ, ಅದು ಒಂದು. ಮತ್ತು ನಾವು ಮೊದಲಿಗೆ ಸನಾತನ ಧರ್ಮೀಯರು ಒಂದು ಗ್ರಂಥಕ್ಕೆ ಕಟ್ಟು ಬಿದ್ದವರಲ್ಲವೇ ಅಲ್ಲ. We are not people of the book, we are not even people of the books. ವೇದದಲ್ಲಿ ಬರ್ತಕ್ಕಂಥದ್ದು. ಕಳೆದ ಬಾರಿ ಇಲ್ಲಿ ನಾನು ಯುಗಾದಿ ಸಂದರ್ಭದಲ್ಲಿ ಹೇಳಿದ್ದೆ, ರುಚೋಕ್ಷರೇ ಪರಮೇ ವ್ಯೋಮನ್ ಯಸ್ಮಿನ್ ದೇವಾದಿ ವಿಶ್ವೇ ನಿಷೇಧು ಯಸ್ತನ್ನ ವೇದ ಕಿಮೃಚಾಕರ್ಷ್ಯತಿ ಯೈತ್ತದ್ವಿದುಸ್ತೈ ಮೇ ಸಮಾಸತೆ ಅಂತ. ಒಳಗಿನ ಗ್ರಂಥ ನಮಗೆ ಮುಖ್ಯವೇ ಹೊರತು ಹೊರಗಿನ ಗ್ರಂಥ ಅಲ್ಲ. ಗ್ರಂಥವನ್ನು ತಿರಸ್ಕರಿಸುವುದು ಅಲ್ಲ, ಗ್ರಂಥಕ್ಕೇ ನೇಣು ಹಾಕ್ಕೊಂಡಿರ್ತಕ್ಕಂಥದ್ದು ಅಲ್ಲ, ಗ್ರಂಥಾತೀತವಾಗುವಂಥದ್ದು ನಮ್ಮ ಪರಂಪರೆ ಅಂತ ಹೇಳಿದ್ದೆ. ಮತ್ತು ಮನುಸ್ಮೃತಿಯ ಅನೇಕ ಸ್ಮೃತಿಗಳಲ್ಲಿ ಒಂದು, ಅದಕ್ಕೆ ಗೌರವ ಇದೆ. ಅರೆ ಅನೇಕ ಸ್ಮೃತಿಗಳಲ್ಲಿ ಒಂದು ಕೃತೇ ತು ಮಾನವ ಪ್ರೋಕ್ತಾಃ ತ್ರೇತಾಯಾಮ್ ಶಂಖಲಿಖಿತವು ದ್ರಾಪ ದ್ವಾಪರೇ ಯಾಜ್ಞವಲ್ಕ್ಯಶ್ಚ ಕಲೌ ಪಾರಾಶರ ಸ್ಮೃತಾಃ ಅಂತ. ಅದು ಕೃತಿಯುಗದ ಸ್ಮೃತಿ, ಕಲಿಯುಗಕ್ಕೆ ಪರಾಶರ ಸ್ಮೃತಿ ಹೇಳಿದ್ನಲ್ಲ. ರೀಮ್ಯಾರೇಜ್ ಇದೆ, ಡಿವೋರ್ಸ್ ಇದೆ. ನಾನು ಡಿವೋರ್ಸ್ ಬಗ್ಗೆನೂ ಹೇಳಿದ್ದೆ. ಮೋಕ್ಷ ಅಂತ ಕರೀತಾರೆ ಸನಾತನ ಧರ್ಮದಲ್ಲಿ ಡಿವೋರ್ಸನ್ನ ಅಂತ. ಕೌಟಿಲ್ಯ ಬಳಸ್ತಕ್ಕಂಥ ಶಬ್ದ ಮೋಕ್ಷ ಅಂತ ಅನ್ನೋದು ಡಿವೋರ್ಸ್ಗೆ ನಿಜವಾಗಲೂ ಅರ್ಥಶಾಸ್ತ್ರದಲ್ಲಿ ಬರ್ತದೆ.
ಕೆಲವು ವಿವಾಹಗಳಿಗೆ ಅನ್ವಯ ಆಗುತ್ತದು. ಹೌದು.
ಹೀಗಾಗಿ ಮನುಸ್ಮೃತಿಯನ್ನು ಒಂದೇ ಗ್ರಂಥ ಮತ್ತು ಅದು ಪ್ರಶ್ನಾತೀತ ಅಂತ ಎಲ್ಲಿಯೂ ಹೇಳಿಲ್ಲ. ಮನುಸ್ಮೃತಿಗೆ ಒಂಬತ್ತು ವ್ಯಾಖ್ಯಾನಗಳಿವೆ ಪರಂಪರೆಯಲ್ಲಿ. ಅಷ್ಟು ವ್ಯಾಖ್ಯಾನಗಳನ್ನು ಓದಿದ್ದೀನಿ ನಾನು. ಒಂದೊಂದು ವ್ಯಾಖ್ಯಾನದಲ್ಲೂ ಕೆಲವು ಕೆಲವು ಬೇರೆ ಬೇರೆ ವಿಷಯಗಳನ್ನು ಹೇಳ್ತಾ ಬಂದಿದ್ದಾರೆ. ಮನುವಿನ ಪ್ರಾಚೀನ ವ್ಯಾಖ್ಯಾತರ ಮೇಧಾತಿಥಿ ಎಷ್ಟೋ ವಿಷಯ ಹೇಳಿದ್ದಾನೆ, ಮನು ಹೇಳದೇ ಇರತಕ್ಕಂಥದ್ದನ್ನೆಷ್ಟನ್ನೋ ಹೇಳಿದ್ದಾನೆ, ಬೇರೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾನೆ. ಹೀಗಾಗಿ ಒಂದು ದೊಡ್ಡ ಪರಂಪರೆ ಇದೆ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ. ಮತ್ತು ಅದನ್ನು ಪ್ರಶ್ನಾತೀತವಾಗಿ ನಾವು ತಗೊಳ್ಳೋದಿಲ್ಲ, ಬೇರೆ ಬೇರೆ ಕಾಲದಲ್ಲಿದೆ. ಸ್ಮೃತಿಗಳು ಪೌರುಷೇಯ, ಅಪೌರುಷೇಯ ಅಲ್ಲವೇ ಅಲ್ಲ. ಮೊದಲಿಗೆ ನಾವು ಗ್ರಂಥಕ್ಕೇ ಕಟ್ಟು ಬಿದ್ದವರಲ್ಲ, ಜೊತೆಗೆ ಒಂದೇ ಗ್ರಂಥ ಅಂತಲೂ ಅಲ್ಲ.